ಜಲಾಶಯದ 19ನೇ ಗೇಟು ಮುರಿದು ಹೋಗಿರುವ ಕಾರಣ 52 ಟಿಎಂಸಿ ನೀರು ಬಿಡಲೇಬೇಕಾದ ಅನಿವಾರ್ಯತೆ ಬಂದಿದೆ. ರೈತರಿಗೆ ನೀರಿನ ಕೊರತೆ ಆಗದಂತೆ ಕ್ರಮ ಕೈಗೊಳ್ಳಲಾಗುವುದು. ನೀರು ಕಡಿಮೆಯಾಗುವುದು ಸಹಜವಾಗಿ ಆತಂಕ ವಿಷಯವಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಕೆ. ಪಾಟೀಲ ಹೇಳಿದರು. ಬುಧವಾರ ಬೆಳಗ್ಗೆ 11:30ಕ್ಕೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಡ್ಯಾಂ ತಂಡ ಮೇಲ್ವಿಚಾರಣೆ ಮಾಡಬೇಕು, ಎಲ್ಲರೂ ಕಾಲ ಕಾಲಕ್ಕೆ ಆಗಿದೆ ಆದರೂ ಗೇಟ್ ಕಿತ್ತು ಹೋಗಿರುವುದು ಬೇಸರದ ಸಂಗತಿಯಾಗಿದೆ ಎಂದು ಹೇಳಿದರು. ಬಹುಬೇಗ ಸಂಪೂರ್ಣ ದುರಸ್ತಿಯಾಗಿ ಮತ್ತೆ ನೀರು ಸ್ಟೋರ್ ಆಗುವಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಈಗಾಗಲೇ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ತಕ್ಷಣವೇ ಧಾವಿಸಿ ಬಂದು ಎಲ್ಲವನ್ನೂ ಪರಿಶೀಲಿಸಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದಾರೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಕೂಡ ಭೇಟಿ ನೀಡಿ ಸರ್ಕಾರದ ನಿರ್ಲಕ್ಷ್ಯ ಮಾಡದೆ ಎಂದರೆ ಹೇಗೆ ಎಂದು ಅವರು ಹೇಳಿದರು.
ಅದಕ್ಕೆ ಏನು ರಿಪೇರಿ ಮಾಡಿಸ್ಬೋದು, ಹೇಗೆ ತಕ್ಷಣದಲ್ಲಿ ಹಾನಿಯನ್ನು ಕಡಿಮೆಗೊಳಿಸ್ಬೋದು ಅನ್ನುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಪತ್ರಿಕೆಯಲ್ಲಿ ನಡೆದ ಕೆಲಸದ ಬಗ್ಗೆಯೂ ನಾನು ಗಮನಿಸಿದೆ. ಒಟ್ಟಾರೆ ಬಹುಬೇಗ ಅದು ಸಂಪೂರ್ಣ ರಿಪೇರಿಯಾಗಿ ಮತ್ತೆ ನೀರು ಸ್ಟೋರ್ ಆಗುವಂತೆ ಆಗ್ತದೆ, ಆಗಲಿ ಅಂತೇಳಿ ಹಾರೈಕೆ ಮಾಡ್ತೀನಿ. ಮಳೆ ಇನ್ನೂ ಆಗಸ್ಟಲ್ಲಿದೆ, ಆದ್ದರಿಂದ ಯಾರೂ ಹೆಚ್ಚು ಆತಂಕ ಪಡುವಂಥ ಕಾರಣ ಇಲ್ಲ. ಮತ್ತೆ ನಾವು ನೀರನ್ನು ಅಲ್ಲಿ ಸಂಗ್ರಹ ಮಾಡಿ ಇಟ್ಕೊಳ್ಳುವಂಥ ಅವಕಾಶ ಇದೆ. ಆ ಹಿನ್ನೆಲೆಯೊಳಗೆ ನಾವೆಲ್ಲರೂ ಧೈರ್ಯದಿಂದ ಇರೋಣ.